Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಇವತ್ತಿನ ದಿನ ಕೋಮಲ್ ಚುನಾವಣೆಗೆ ನಾನು ಸ್ಪರ್ಧೆ ಮಾಡಿದ್ದು. ನಮ್ಮ ಪಕ್ಷದ, ನಮ್ಮ ತಾಲೂಕಿನ ಶಾಸಕರಾದ ಶ್ರೀ ಮಂಜಣ್ಣವರು, ಕಣೆ ನಾಗರಾಜಣ್ಣವರು, ನಮ್ಮ MP ಅವರು ಆನಂದ್ ರೆಡ್ಡಣ್ಣವರು, MR Murali ಅವರು, ನಮ್ಮ PM ವೆಂಕಟರಾಮೇಗೌಡರು, ಶ್ರೀನಿವಾಸ ರೆಡ್ಡಿ ಅವರು, ರಘುಪತಿ ರೆಡ್ಡಿ ಅವರು, DC bank ಸದಸ್ಯರು, ಸುಮಾರು ಜನ ಇನ್ನ ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ಒಮ್ಮತದಿಂದ, ಒಂದು ಒಗ್ಗಟ್ಟಿನಿಂದ ನಮ್ಮ ಕೆಲಸ ಮಾಡಿ ಇವತ್ತು ದಿನ ನಮ್ಮ ಆಂಜನೇಯ ರೆಡ್ಡಿನವರು ಸುಮಾರು
ಸ್ವಲ್ಪ ಹಿಂದೆ ನಡೀರಿ, ತಳ್ಳಬೇಡಿ.
ನಮ್ಮ ಎಲ್ಲ ಸಮುದಾಯದ ನಾಯಕರು ಸಹ ನಮಗೆ ಒಂದು ಆಶೀರ್ವಾದ ಕೊಟ್ಟಿದ್ದಾರೆ. ಬಹುಶಃ ಆ ಒಂದು ಆಶೀರ್ವಾದದಿಂದ ಇವತ್ತು ದಿನ ನನ್ನನ್ನು ಜಯಚಂದ್ರನಾಗಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಒಂದು ಆಡಳಿತ ನಡೆಸ್ತೀವಿ ಅಂತ ಹೇಳ್ಬಿಟ್ಟು ಒಂದು ಭರವಸೆ ಕೊಡ್ತಾ ಇದ್ದೀನಿ.
ಈ ಗೆಲುವು
ಎಲ್ರಿಗೂ ನಾನು ಕೃತಜ್ಞತೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ಸರ್, ನಿಮ್ಮ ನಿರೀಕ್ಷೆ ಎಷ್ಟು ಮತಗಳು ಬಂದಿದೆ ಸರ್?
ಒಂದು 10 ಓಟ್ ಕಡಿಮೆ ಆಗಿದೆ. ನಮ್ಮ ನಿರೀಕ್ಷೆ ಏನಿತ್ತು, ಒಂದು 10 ಓಟು ಕಡಿಮೆ ಆಗಿದೆ. ಇಲ್ಲಿ ಏನು ಮಾಡೋಕ್ಕಾಗಲ್ಲ. ಅವರು ಪ್ರತಿಸ್ಪರ್ಧಿ ನಿಂತಿದ್ರಲ್ಲ, ಅದಕ್ಕೆಲ್ಲ ನಾವು ಅದ್ರ ಬಗ್ಗೆ ಮಾತಾಡೋದು ಚೆನ್ನಾಗಿರಲ್ಲ. ಆಯಿತು, ಆಗಿದೆ.
ನಿರೀಕ್ಷೆ ಎಷ್ಟು ಸರ್?
ಏನು? ನಮ್ಮ ನಿರೀಕ್ಷೆ 55ರಿಂದ 55 ಓಟ್, 55ರಿಂದ ಮೇಲೇನೆ.
ನಿರೀಕ್ಷೆ ಎಷ್ಟಿತ್ತು?
ಸರ್, ಈಗ ಎಷ್ಟು ಓಟ್ ಮತ, ಎಷ್ಟು ಓಟ್ ಬಂದಿದೆ ಸರ್?
45 ಬಂದಿದೆ. 45.
ನಿರ್ದೇಶಕ ಸ್ಥಾನಗಳಿಗೆ ಏನು ಇವತ್ತು ಚುನಾವಣೆ ನಡೀತು, JDS ಪಕ್ಷದ NDA ಅಭ್ಯರ್ಥಿಗಳಾದ ಮುಳಬಾಗಿಲಲ್ಲಿ 2 ಕ್ಷೇತ್ರ ಮತ್ತು ಕೋಲಾರಲ್ಲಿ 2 ಕ್ಷೇತ್ರ ಗೆದ್ದಿದೆ. ಇನ್ನು 4 ಗೆಲ್ಲಬೇಕಾಗಿತ್ತು, ಬಹಳ ಕಡಿಮೆ ಹಂತದಲ್ಲಿ ಒಂದೆರಡು ಹೋಗಿದೆ. ಬಟ್ ಯಾರ್ಯಾರು ಈ ಚುನಾವಣೆಯಲ್ಲಿ ಕೆಲಸ ಮಾಡಿದಾರೋ ಎಲ್ಲ ನಾಯಕರಿಗೆ, ಕಾರ್ಯಕರ್ತರಿಗೆ ಎಲ್ಲರಿಗೂ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಸಮೃದ್ಧಿ ಮಂಜುನಾಥ್ ಅವರು ಮತ್ತು ಮುಳಬಾಗಿಲು ಕ್ಷೇತ್ರದ ನಾಯಕರು ಎಲ್ಲರೂ ಇಬ್ಬರು ಡೈರೆಕ್ಟರ್ಸ್ನ ಗೆಲ್ಸ್ಕೊಂಡ್ ಬಂದಿದ್ದಾರೆ. ಹಾಗೆ ಕೋಲಾರಲ್ಲಿ ಒಂದೆರಡು ಗೆದ್ದಿದೆ, ಇನ್ನು 2 ಸೋತಿದ್ದೀವಿ. ಒಳ್ಳೆ ಆಡಳಿತ ಕೊಡೋಕ್ಕೆ ಏನು ನಮ್ಮ ಕಡೆಯಿಂದ ಪಕ್ಷದ ವತಿಯಿಂದ ಏನೇನು ಆಗಬೇಕಾಗಿದೆ ಎಲ್ಲ ಕೆಲಸಗಳು ಮಾಡೋಕ್ಕೆ ಸಿದ್ಧವಾಗಿದೆ.
ಸರ್, ಮುಳಬಾಗಿಲಿಗೆ ಮಹಿಳೆಯರು ಸೇರಿ ಇತ್ತು, 3ಕ್ಕೆ 3 ಗೆದ್ಕೊಂಡಿದ್ರು. ಇವತ್ತು ಮಹಿಳೆಯರು ಸೋತಿದ್ದಾರೆ, ಅದಕ್ಕೆ
ಅದೇ
ಒಂದು ಮಿಸ್ ಆಯ್ತು,
ಏನು ಕಾರಣ ಆಗಿರ್ಬೋದು?
ಮಹಿಳೆಯದು ಸ್ವಲ್ಪ ಮಿಸ್ ಆಯ್ತು, ಅದು ಏನು ಅಂತ ಇನ್ನ ಸ್ವಲ್ಪ ಇದಾಗಿದೆ.
ಮಿಸ್ ಆಯ್ತು.
ಗ್ಯಾರಂಟಿ ಗೆದ್ದೇ ಗೆಲ್ತೀವಿ ಮಹಿಳೆ ಅಂತ ನಿರೀಕ್ಷೆ ಇತ್ತು, ಎಲ್ಲೋ ಒಂದ್ ಕಡೆ ಮಿಸ್ ಹೊಡೆದಿದೆ ಅಂತ ನಮ್ಗೆ ಅನ್ಸಿಕೆ.